ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾವು ತುಳಸಿಯ ಮಹತ್ವ ತಿಳ್ಕೊಳ್ಳೋಣ. ತುಳಸಿಯಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭ ಇದೆ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಹೋಗ್ತೀನಿ. ಪುರಾತನ ಕಾಲದಿಂದಲೂ ತುಳಸಿಗೆ ಅದರದೇ ಆದಂಥ ಮಹತ್ವ ಇದೆ. ಧಾರ್ಮಿಕವಾಗಿ ತುಳಸಿನ ನಾವು ತುಂಬ ಪೂಜಿಸ್ತೀವಿ, ಅದು ಸತ್ಯವೂ ಕೂಡ. ಎಲ್ಲ ದೇವತೆಗಳು ತುಳಸಿನಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತೀವಿ. ಯಾವುದೇ ಪೂಜೆ ಮಾಡಬೇಕಾದ್ರೂ ತುಳಸಿನ ಅರ್ಪಿಸಿದರೆ ಮಾತ್ರ ಆ ಪೂಜೆಯ ಪೂರ್ಣ ಫಲ ಸಿಗುತ್ತೆ ಅನ್ನೋದು ಕೂಡ ನಮಗೆ ಎಲ್ಲ ತಿಳಿದಿದೆ. ಎಷ್ಟು ಧಾರ್ಮಿಕವಾಗಿ ತುಳಸಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆಯೋ ಹಾಗೆ ನಮ್ಮ ಆರೋಗ್ಯಕ್ಕೆ ಇದು ಒಂದು Mane maddu ಅಂತ ಹೇಳಿದರೆ ತಪ್ಪಾಗಲ್ಲ. ಆಯುರ್ವೇದಿಕ್ಕಾಗಿಯೂ ಕೂಡ ತುಳಸಿನ ಮನೆಮದ್ದಾಗಿ ಬಳಸ್ತಾರೆ. ನಮ್ಮ ತುಳಸಿನ ನಾವು ದಿನನಿತ್ಯ ಸೇವಿಸೋದ್ರಿಂದ ಅನೇಕ ನಮಗೆ ಆರೋಗ್ಯ ಲಾಭಗಳು ಸಿಗುತ್ತೆ. ಪ್ರತಿನಿತ್ಯ ನಾವು ತುಳಸಿನ ಖಾಲಿ ಹೊಟ್ಟೆಯಲ್ಲಿ ತುಳಸಿ ಎಲೆಗಳನ್ನು 4ರಿಂದ 5 ತುಳಸಿ ಎಲೆಗಳನ್ನ ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಲಾಭ ಇದೆ. ಮತ್ತು ತುಳಸಿ ಚಹಾ ಮಾಡಿಕೊಂಡು, ತುಳಸಿ ಟೀ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ನಮ್ಮ ಆರೋಗ್ಯಕ್ಕೆ ಅನೇಕ ಅನೇಕ ಲಾಭಗಳಿದೆ. ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಫ್ರೆಂಡ್ಸ್. ಇದರಿಂದಾಗಿ ನನಗೆ ಹೊಸ ಹೊಸ ವೀಡಿಯೋಸ್ನ ಹಾಕಲಿಕ್ಕೆ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವೀಡಿಯೋಸ್ ಹಾಕಿದಾಗ ನೋಟಿಫಿಕೇಷನ್ಸ್ ಬರುತ್ತೆ, ಯಾವ ವಿಡಿಯೋನೂ ಕೂಡ ಮಿಸ್ ಆಗಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ನಾವು ತುಳಸಿನ ಹೇಗೆ ಬಳಸಬೇಕು ಅಂತ ನೋಡೋದಾದರೆ, ನಾವು ತುಳಸಿನ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ನಮ್ಮ ದೇಹದ ಹೊರಭಾಗಕ್ಕೂ ಮತ್ತು ನಮ್ಮ ದೇಹದ ಒಳಭಾಗಕ್ಕೂ ಅನೇಕ ಲಾಭಗಳಿವೆ. ಮತ್ತು ಇದೆ ಯಾರಿಗೆ ಅಜೀರ್ಣ ಸಮಸ್ಯೆ ಇದೆ ಅಂಥವರು ಈ ತುಳಸಿನ ಸೇವಿಸೋದ್ರಿಂದ ಆ ಜೀರ್ಣಕ್ರಿಯೆ ಸರಾಗವಾಗಿ ನಡೆಯುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿ ಯಾರ ದೇಹದಲ್ಲಿ ಕಡಿಮೆ ಇದೆ ಅವರು ಈ ತುಳಸಿ ಎಲೆಯನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆನಲ್ಲಿ ಸೇವಿಸೋದ್ರಿಂದ ಅವರನ್ನು ರೋಗ ನಿರೋಧಕ ಶಕ್ತಿ ವೃದ್ಧಿ ಆಗ್ತಾ ಹೋಗುತ್ತೆ. ಈ ತುಳಸಿನ ಖಾಲಿ ಹೊಟ್ಟೆನಲ್ಲಿ ಬೆಳಗಿನ ಜಾವ ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳಿದೆ ಅನ್ನೋದನ್ನ ಒಂದೊಂದಾಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಜೀರ್ಣಕ್ರಿಯೆ ವ್ಯವಸ್ಥೆಯನ್ನು ಆರೋಗ್ಯವಾಗಿಡುತ್ತೆ. ನಾವು ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ತುಳಸಿ ಎಲೆನ ಸೇವಿಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ, ನಮ್ಮ ಹೊಟ್ಟೆನಲ್ಲಿ ಅಜೀರ್ಣತೆ ಇದ್ದರೆ ಅದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ತುಳಸಿ ಎಲೆಯನ್ನು ಸೇವಿಸೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಇದು pH ಮಟ್ಟವನ್ನು ಇದು ನಿಯಂತ್ರಣ ಮಾಡುತ್ತೆ ಹಾಗೂ ನಮ್ಮ ದೇಹದಲ್ಲಿನ ಆಮ್ಲೀಯತೆಯನ್ನು ಕೂಡ ಇದು ನಿಯಂತ್ರಣದಲ್ಲಿ ಇಡುತ್ತೆ. ಇನ್ನು ನಾವು ತುಳಸಿನ ಸೇವನೆ ಮಾಡೋದ್ರಿಂದ ಆಗುವಂಥ ಎರಡನೇ ಪ್ರಯೋಜನ ಏನು ಅಂತ ನೋಡೋದಾದರೆ, ನಮ್ಮ ಮಾನಸಿಕ ಒತ್ತಡವನ್ನು ಇದು ತಗ್ಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಈಗಿನ ದಿನಗಳಲ್ಲಂತೂ ಒಬ್ಬರಿಗೂ ಕೂಡ ಮಾನಸಿಕ ಒತ್ತಡ ಅನ್ನೋದು ಅತಿ ಹೆಚ್ಚಾಗಿರುತ್ತೆ. ಈ ತುಳಸಿ ಸೇವನೆಯಿಂದ ನಮಗೆ ಮಾನಸಿಕ ಒತ್ತಡ ಕಡಿಮೆ ಆಗ್ತಾ ಬರುತ್ತೆ. ತುಳಸಿ ಎಲೆಯಲ್ಲಿ ಇರುವಂಥ ಅಡೋಪ್ಟೋಜಿನ್ ಎಂಬ ಅಂಶವು ನಮ್ಮ ದೇಹದಲ್ಲಿರುವಂಥ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಪ್ರತಿ 2 ದಿನಕ್ಕೊಮ್ಮೆ 4ರಿಂದ 5 ತುಳಸಿ ಎಲೆಗಳನ್ನು ತಿನ್ನುತ್ತಾ ಬರೋದ್ರಿಂದ ನರ ದೌರ್ಬಲ್ಯದ ಸಮಸ್ಯೆ ಇದ್ದರೆ ಆ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ನಮ್ಮ ದೇಹದಲ್ಲಿ ರಕ್ತದ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಅದು ಸರಾಗವಾಗಿ ರಕ್ತ ಸಂಚಾರ ಸರಾಗವಾಗಿ ಆಗಲಿಕ್ಕೆ ತುಳಸಿ ಎಲೆ ಸಹಾಯ ಮಾಡುತ್ತೆ. ತುಳಸಿ ಎಲೆಯಲ್ಲಿ ಸೂಕ್ಷ್ಮಾಣು ವಿರೋಧಿ ಗುಣಗಳು ಇರೋದ್ರಿಂದ ಇವು ನಮ್ಮ ದೇಹದಲ್ಲಿ ನಮಗೆ ಆಗಿರುವಂಥ ಕಫ ಆಗಿರ್ಬೋದು ಮತ್ತು ಶೀತ, ನೆಗಡಿ ಇದನ್ನೆಲ್ಲ ಕಡಿಮೆ ಮಾಡ್ತಾ ಬರುತ್ತೆ. ನಾವು ತುಳಸಿ ಎಲೆಗಳನ್ನ ತೊಳೆದುಕೊಂಡು 4ರಿಂದ 5 ತುಳಸಿ ಎಲೆಗಳನ್ನ ಅಗದು ತಿನ್ನೋದ್ರಿಂದ ಅಥವಾ ತುಳಸಿ ನೀರನ್ನ ಕುಡಿಯೋದ್ರಿಂದ, ತುಳಸಿ ಚಹಾನ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ಆಗಿರುವಂಥ ಶೀತ ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ತುಳಸಿ ಎಲೆಯನ್ನು ಸೇವಿಸೋದ್ರಿಂದ ಆಗುವಂಥ ನಾಲ್ಕನೇ ಪ್ರಯೋಜನ ಯಾವುದು ಅಂತ ನೋಡೋದಾದರೆ, ನಮ್ಮ ಬಾಯಿಯಿಂದ ಬರುವ ದುರ್ವಾಸನೆಯನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ತುಳಸಿಯಲ್ಲಿರುವ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಬಾಯಿಯಿಂದ ಬರುವಂಥ ದುರ್ವಾಸನೆಯನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇದನ್ನು ತುಳಸಿ ಎಲೆನ ಟೂತ್ಪೇಸ್ಟ್ಗಳಲ್ಲೂ ಕೂಡ ಬಳಸ್ತಾರೆ ಅಂತ ಹೇಳಲಾಗುತ್ತೆ. ದೇಹದ ಪ್ರತಿರೋಧಕ ಶಕ್ತಿಯನ್ನು ಸುಧಾರಣೆ ಮಾಡಲಿಕ್ಕೆ ತುಳಸಿ ಎಲೆ ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ವೈರಸ್ಸು ಮತ್ತು ಬ್ಯಾಕ್ಟೀರಿಯಾಗಳಿಂದ ಅನೇಕ ಹಾನಿಕಾರಕ ರೋಗಗಳು ನಮ್ಮ ದೇಹಕ್ಕೆ ಬರುತ್ತೆ. ಈ ಹಾನಿಕಾರಕ ರೋಗಗಳ ವಿರುದ್ಧ ಹೋರಾಡಲಿಕ್ಕೆ ತುಳಸಿಯಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಗುಣ ಈ ರೋಗಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ದೇಹಕ್ಕೆ ಸಹಾಯ ಮಾಡುತ್ತೆ. ತುಳಸಿಯಲ್ಲಿ ಔಷಧೀಯ ಗುಣಗಳು ಇರುವುದರಿಂದ ದೇಹವನ್ನು ಸೋಂಕಿನಿಂದ ಇದು ಕಾಪಾಡುವಲ್ಲಿ ಸಹಾಯನ ಮಾಡುತ್ತೆ. ಆರನೇ ಪ್ರಯೋಜನ ಏನು ಅಂತ ನೋಡೋದಾದ್ರೆ, ಮಧುಮೇಹ ಮತ್ತು ಕಿಡ್ನಿ ಕಲ್ಲಿನ ಸಮಸ್ಯೆಗೂ ಕೂಡ ಇದು ಸಹಾಯನ ಮಾಡುತ್ತೆ. ತುಳಸಿ ಎಲೆಗಳಲ್ಲಿ ಯುಜಿನಾಲ್, ಕ್ಯಾರಿಲೋಪಿಲಿನ್ ಮತ್ತು ಮಿಥಿಲೇನ್ ಯುಜಿನಾಲ್ ಎಂಬ ಸಾರಭೂತ ತೈಲವಿದೆ. ಇನ್ಸುಲಿನ್ ಸೂಕ್ಷ್ಮತೆಯಿಂದಾಗಿ ದೇಹದಲ್ಲಿ ರಕ್ತದ ಸಕ್ಕರೆ ಮಟ್ಟವು ಕಡಿಮೆಯಾಗುವುದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತುಳಸಿ ಎಲೆಗಳನ್ನು ತಿನ್ನುವುದರಿಂದ ಕಿಡ್ನಿಯಲ್ಲಿರುವಂಥ ಕಲ್ಲುಗಳು ಕೂಡ ಕರಗ್ತಾ ಬರುತ್ತೆ. ಕಿಡ್ನಿಯಲ್ಲಿ ಕ್ಯಾಲ್ಸಿಯಂ ಆಕ್ಸಲೇಟ್ ಕಡಿಮೆಯಾಗುವುದನ್ನು ಇದು ತಡೆಯುತ್ತೆ. ತುಳಸಿ ಎಲೆಯನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿರೋದ್ರಿಂದ ನಮ್ಮ ಹೃದಯಕ್ಕೆ ಬರುವಂಥ ಕಾಯಿಲೆಗಳನ್ನು ಕೂಡ ಇದು ತಡೆಯುತ್ತೆ. ತುಳಸಿ ಎಲೆಯಲ್ಲಿ ಇರುವಂಥ ಯುಜಿನಲ್ ಒತ್ತಡ ಮತ್ತು ಕೊಲೆಸ್ಟ್ರಾಲನ್ನು ಸರಿಸಮಾನವಾಗಿ ಇಟ್ಟು ನಮ್ಮ ಹೃದಯಕ್ಕೆ ಬರುವಂಥ ಕಾಯಿಲೆಗಳಿಂದ ನಮ್ಮ ಹೃದಯಕ್ಕೆ ರಕ್ಷಣೆಯನ್ನು ನೀಡುತ್ತೆ. ಆಗುವಂಥ ಏಳನೇ ಆರೋಗ್ಯ ಪ್ರಯೋಜನ ಏನು ಅಂದರೆ, ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡ್ತಾ ಬರುತ್ತೆ. ತುಳಸಿ ಎಲೆಯಲ್ಲಿ ಕ್ಯಾನ್ಸರ್ ವಿರೋಧಿ ಮತ್ತು ಆಂಟಿ ಆಕ್ಸಿಡೆಂಟ್ ಗುಣಗಳಿವೆ. ಈ ಅಂಶಗಳು ಬಾಯಿ ಮತ್ತು ಸ್ತನ ಕ್ಯಾನ್ಸರ್ ಬೆಳವಣಿಗೆ ಆಗದಂತೆ ತಡೆಯುವುದು. ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವೆ. ಆಸಿಡಿಟಿ, ಮಲಬದ್ಧತೆ ಈ ಎಲ್ಲ ಸಮಸ್ಯೆಗಳು ತುಳಸಿ ಎಲೆಯನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ನಿವಾರಣೆ ಆಗ್ತಾ ಬರುತ್ತವೆ. ತುಳಸಿ ಎಲೆಯನ್ನು ಹಾಗೆ ಅಗಿದು ತಿನ್ನೋದ್ರಿಂದನೂ ಕೂಡ ತ್ವಚೆ ಕಾಂತಿಯುತವಾಗಿರುತ್ತೆ. ಅಥವಾ ಚಹಾ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ನಮ್ಮ ತ್ವಚೆಗೆ ತುಂಬ ಸಹಾಯ ಮಾಡುತ್ತೆ. ಅಥವಾ ಈ ತುಳಸಿ ಎಲೆನ ಪೇಸ್ಟ್ ಮಾಡಿ ನಮ್ಮ ಚರ್ಮಕ್ಕೆ ಹಚ್ಕೊಳ್ಳೋದ್ರಿಂದ ಕೂಡ ತ್ವಚೆ, ನಮ್ಮ ಮುಖದಲ್ಲಿರುವಂಥ ಮೊಡವೆಗಳು ಮತ್ತು ತ್ವಚೆಯ ಕಾಂತಿ ಹೆಚ್ಚಾಗುತ್ತೆ. ತುಳಸಿ ನೀರು ಕುಡಿಯೋದ್ರಿಂದ ರಕ್ತದಲ್ಲಿರುವ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತೆ. ಶ್ವಾಸಕೋಶದ ತೊಂದರೆ ಇರೋರು ಈ ತುಳಸಿ ಎಲೆಯನ್ನು ಸೇವಿಸೋದ್ರಿಂದ ಉಸಿರಾಟದ ತೊಂದರೆ ಮತ್ತು ಕಫ ಇದೆಲ್ಲ ನಿವಾರಣೆ ಆಗ್ತಾ ಬರುತ್ತೆ. ಶ್ವಾಸಕೋಶದ ಸೋಂಕನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಉಸಿರಾಟದ ತೊಂದರೆ, ಕ್ಷಯ ಕಾಯಿಲೆ ಇರೋರು ಕೂಡ ತುಳಸಿ ಎಲೆಯನ್ನು ಸೇವಿಸೋದ್ರಿಂದ ಈ ಕಾಯಿಲೆಗಳು ಕಡಿಮೆ ಆಗ್ತಾ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಖಾಲಿ ಹೊಟ್ಟೆನಲ್ಲಿ ತುಳಸಿನ ಸೇವಿಸೋದ್ರಿಂದ ನಮಗೆ ಎಷ್ಟೆಲ್ಲ ಆರೋಗ್ಯದ ಪ್ರಯೋಜನಗಳಿವೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಈ ತುಳಸಿನ ಹೇಗೆ ಸೇವನೆ ಮಾಡೋದು ಅಂತ ನೋಡೋದಾದರೆ, ನಾವು ಎರಡು ವಿಧಾನದಲ್ಲಿ ತುಳಸಿನ ಸೇವನೆ ಮಾಡ್ಬೋದು. ಒಂದು, ನಾವು ತುಳಸಿ ಟೀ ಮಾಡಿಕೊಂಡು ಕುಡಿಬೋದು. ಇನ್ನೊಂದು, ಹಾಗೆ ತುಳಸಿ ಎಲೆಗಳನ್ನ ಡೈರೆಕ್ಟಾಗಿ ತಿನ್ನೋದ್ರಿಂದನೂ ಕೂಡ ನಮಗೆ ಆರೋಗ್ಯದ ಲಾಭನ ಪಡ್ಕೋಬೋದು. ಮೊದಲನೇ ವಿಧಾನ ಬಂದು ತುಳಸಿ ಟೀನ ಮಾಡಿಕೊಂಡು ನಾವು ಕುಡಿಯೋದು. ಇದನ್ನು ತುಳಸಿ ಟೀನ ಹೇಗೆ ಮಾಡಬೇಕು ಅಂದರೆ, ಬೇಕಾಗಿರುವ ವಸ್ತುಗಳು ತುಳಸಿ ಎಲೆ, ನೀರು ಮತ್ತು ಜೇನುತುಪ್ಪ. ಆಪ್ಷನಲ್ಲ, ನಿಮಗೆ ಬೇಕಂದರೆ ಜೇನುತುಪ್ಪ ಬಳಸ್ಬೋದು, ಇಲ್ಲಾಂದರೆ ಹಾಗೆಯೇ ಕೂಡ ನೀವು ತುಳಸಿ ಟೀನ ಮಾಡಿಕೊಂಡು ಕುಡಿಬೋದು. ಮೊದಲಿಗೆ ನೀವು ಒಂದು ಪಾತ್ರೆಗೆ 2 ಕಪ್ ನೀರನ್ನ ಹಾಕಬೇಕು. ಅದನ್ನು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಸ್ಟವ್ನ ಆಫ್ ಮಾಡಿ ಕೆಳಗಡೆ ಪಾತ್ರೆನ ಕೆಳಗಡೆ ಇಳಿಸಿ, ತದನಂತರ ತುಳಸಿ ಎಲೆಗಳನ್ನ ನೀವು ಕುದಿಸಿದ ನೀರಿನಲ್ಲಿ ಹಾಕಬೇಕು. ತದನಂತರ ನೀವು ಒಂದು 10ರಿಂದ 15 ನಿಮಿಷ ಹಾಗೆ ಬಿಡಬೇಕು, ಮುಚ್ಚಿಟ್ಬಿಟ್ಟು ಹಾಗೆ ಬಿಡಬೇಕು. ಅದಾದ ನಂತರ ನೀವು ಅದನ್ನು ನೀರನ್ನ ಸೋಸ್ಕೊಂಡು ಕುಡಿಬೇಕು. ಇದು ನಾವು ಮೊದಲನೇ ವಿಧಾನ, ತುಳಸಿ ಟೀನ ಮಾಡಿಕೊಂಡು ಕುಡಿಯುವಂಥ ಮೊದಲನೇ ವಿಧಾನ. ಎರಡನೇ ವಿಧಾನ ಬಂದು ಹಾಗೆ ಡೈರೆಕ್ಟಾಗಿ ತುಳಸಿ ಎಲೆಗಳನ್ನ ತಿನ್ನೋದು. ನೀಟಾಗಿ ತುಳಸಿ ಎಲೆಗಳನ್ನ ತೊಳ್ಕೊಂಡು ಚೆನ್ನಾಗಿ ಜಗಿದು ಅಗಿದು ತಿನ್ನಬೇಕು ತುಳಸಿ ಎಲೆಗಳನ್ನ. ನಂತರ 1 ಕಪ್ಪು ಅಥವಾ 2 ಕಪ್ಪು ನೀರನ್ನ ಕುಡಿಬೇಕು. ಅದಾದ 30 ನಿಮಿಷ, ಹಾಫ್ ಆನ್ ಅವರ್ ನೀವು ಹೊಟ್ಟೆಗೆ ಏನು ಕೂಡ ತೊಗೋಬಾರ್ದು. ಹಾಫ್ ಆನ್ ಅವರ್ ಆದಮೇಲೆ ನೀವು ಏನಾದರೂ ತೊಗೋಬೋದು. ಹೀಗೆ ಒಂದು ತಿಂಗಳ ಕಾಲ ನೀವು ತುಳಸಿನ ಸೇವನೆ ಮಾಡ್ತಾ ಬಂದರೆ ನಿಮ್ಮ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ ವೃದ್ಧಿ ಆಗ್ತಾ ಬರುತ್ತೆ. ದೇಹದಲ್ಲಿರುವಂಥ ಅನೇಕ ರೋಗಗಳು ಕಡಿಮೆ ಆಗ್ತಾ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಳಸಿನ ಹಿತಮಿತವಾಗಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಅನೇಕ ಆರೋಗ್ಯ ಪ್ರಯೋಜನಗಳಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನಗೆ ಇನ್ನೂ ಹೊಸ ಹೊಸ ವೀಡಿಯೋಸ್ನ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ವೀಡಿಯೋಸ್ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ನಾನು ಯಾವ ವಿಡಿಯೋ ಕೂಡ ಮಿಸ್ ಆಗಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಇಂಥದೇ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.